ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕೆಲವು ವಿಷಯಗಳನ್ನ ನಾನು ಕ್ಲಿಯರಾಗಿ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಒಂದು ಆ್ಯಂಟಿ ಆಕ್ಸಿಡೆಂಟು, ಎರಡನೇದು ವಿಟಮಿನ್ ಸಿ. ನಮ್ಮ ಇಂಟೇಕ್ ಆದರೂ ಇರ್ಬೋದು, ಮೋರ್ ದೆನ್ ನಮಗೆ ಸ್ಕಿನ್ನು ಚೆನ್ನಾಗಿರಬೇಕು, ಪಳಪಳ ಅಂತ ಇರಬೇಕು, ಮಾರ್ಕ್ಸ್ ಇರಬಾರ್ದು, ಪಿಗ್ಮೆಂಟೇಷನ್ ಇರಬಾರ್ದು, ಏನು ಡಾರ್ಕ್ ಸ್ಪಾಟ್ಸ್ ಏನೂ ಇರಬಾರ್ದು, ಕ್ರಿಸ್ಟಲ್ ಕ್ಲಿಯರ್ ಥರ ಇರಬೇಕು ನಮ್ಮ ಸ್ಕಿನ್ನು ಅಂದರೆ ಎರಡು ವಿಷಯ ತುಂಬ ಮುಖ್ಯ. ಒಂದು ವಿಟಮಿನ್ ಸಿ, ಒಂದು ಆ್ಯಂಟಿ ಆಕ್ಸಿಡೆಂಟ್. ಸೊ ಇವತ್ತಿನ ವೀಡಿಯೋನೂ ಅಷ್ಟೇ ವಿಟಮಿನ್ ಸಿ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಸೊ ಇವತ್ತಿನ ವೀಡಿಯೋಲಿ ನಾನು ಮಾಡ್ತಿರೋ ಲೇಪನ ತುಂಬ ಡಿಫ್ರೆಂಟ್ ಆಗಿದೆ. ಇದು ನಾನು ಯೂಸ್ ಮಾಡಿ ಕೆಲವೊಂದು ಸಣ್ಣ ಸಣ್ಣ ಇದು ಮಾರ್ಕ್ಸ್ ಇತ್ತು ನನಗೆ. ಸೊ ಅದಕ್ಕೆ ನಾನು ಯೂಸ್ ಮಾಡಿ ಬೆಸ್ಟ್ ಆ್ಯಂಡ್ ಬೆಟರ್ ರಿಸಲ್ಟ ಬಂದಿದೆ. ಸುಮಾರು ನನಗೆ 2ರಿಂದ 3 ದಿನದಲ್ಲೇ ಈ ರಿಸಲ್ಟ್ ಬಂದಿದೆ. ಓಕೆನಾ? So welcome to Hema Nagaraj Vlogs. ನಾನು ಹೇಮಾ. ಆಲಮ್ ಯೂಸ್ ಮಾಡಿದ್ಯಾ ಹೇಮಾ ಅಂತ? ಖಂಡಿತವಾಗ್ಲೂ ಇಲ್ಲ. ನಿನ್ನೆ ಮ್ಯಾಮ್ ಒಬ್ಬರು ಕೇಳ್ತಿದ್ರು, ಪಪ್ಪಾಯ ಪೌಡ್ರ್ ಹೆಂಗೆ ಮಾಡಿದೆ ಹೇಮಾ ಅಂತ. ಮ್ಯಾಮ್, ಈಗಾಗಲೇ ನಾನು ವೀಡಿಯೋಲಿ ಅಂದರೆ ಡೀಟೇಲ್ಡ್ ವೀಡಿಯೋ ನಾನು ಶೇರ್ ಮಾಡಿಲ್ಲ. ನಿಮ್ಮ ಹತ್ರ ಪಪ್ಪಾಯ ಸಿಪ್ಪೆ ತೋರಿಸಿದ್ದೆ, ನೆನಪಿದ್ರೆ ಗೊತ್ತಾಗುತ್ತೆ. ಆ ಪಪ್ಪಾಯ ಸಿಪ್ಪೆನ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ ಅಂತ ಹೇಳಿದ್ದೆ. ಡೀಟೇಲ್ಡ್ ವೀಡಿಯೋ ಮಾಡಿಲ್ಲ. ಒಂದು ವೀಡಿಯೋಲಿ ಎ ಬಿಟ್ ಆಫ್ it ನಾನು ಹೇಳಿದ್ದೆ ಮ್ಯಾಮ್, ಮಾರ್ಗ್ರೆಟ್ ಮ್ಯಾಮ್ ಅನಿಸುತ್ತೆ, ಅವ್ರು ಕೇಳಿದ್ರು ನೆನ್ನೆ, ಅವ್ರಿಗೆ ಹೇಳ್ತಾ ಇದ್ದೀನಿ. ಪಪ್ಪಾಯ ಸಿಪ್ಪೆನ ಇದು ಮಾಡಿ ಪುಡಿ ಮಾಡಿ ಇಟ್ಕೊಳ್ಳಿ. ದಾಳಿಂಬ್ರೆ ಸಿಪ್ಪೆನ ನಾನೀಗಾಗಲೇ ಹೇಳಿದ್ದೀನಿ, ಒಂದಾಯಿತು 1 ಮಂತ್ ಮೇಲೆ. ಈ ಪಪ್ಪಾಯದು ರೀಸೆಂಟಾಗಿ ಮಾಡಿದೆ. ದಾಳಿಂಬ್ರೆ ಮತ್ತು ಮೂಸಂಬಿ ಸಿಪ್ಪೆ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳಿ, ನಾನು ಇಟ್ಕೊಳ್ತಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡಿದೆ. ಸುಮಾರು ಒಂದು ಕಾಲು ಕಾಲು ಕೆಜಿ ಇತ್ತು ಅಲ್ವಾ? So welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಯಾವ ರೀತಿ ರೆಡಿ ಮಾಡಿದೆ. ಒಂದು ಸ್ಕ್ರಬ್ ಇದೆ, ಒಂದು ಪ್ಯಾಕ್ ಇದೆ, ಒಂದು ಲೇಪನ ಇದೆ. ಓಕೆ, ಒಂದು ಜೆಲ್ ಇದೆ, ಫೇಸ್ ಜೆಲ್ ಇದೆ. ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಮಾಡಿದೆ. ಫ್ರೆಂಡ್ಸ್, ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು ಲೋಟದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ಟವ್ ಆನ್ ಮಾಡ್ಕೊಂಡಿಲ್ಲ ನಾನು, ಯಾಕೆ ಅಂತ ಹೇಳ್ತೀನಿ. ಇಲ್ಲಿ ಸುಮಾರು 1 ಚಮಚದಷ್ಟು ನನಗೆ ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಈಗ ನಾನು ಸ್ಟವ್ ಆನ್ ಮಾಡ್ಕೊಳ್ತೀನಿ, ಯಾಕಂದರೆ ಇದ್ರದ್ದು ಜೆಲ್ ಬೇಕು ನನಗೆ. ಓಕೆ, ಇದೊಂದು ಕುದಿ ಬರಲಿ. ಇನ್ನೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ನಾನು ಅರ್ಧ ಚಮಚಕ್ಕಿಂತ ಜಾಸ್ತಿ ಚಿಯಾ ಸೀಡ್ಸ್ ಹಾಕ್ತಾಯಿದ್ದೀನಿ. ಯೆಟ್ ಅಗೇನ್ ಆ್ಯಂಟಿ ಆಕ್ಸಿಡೆಂಟ್, ಅಗಸೆ ಬೀಜ ಆಗಿರ್ಬೋದು, ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ ಆಗಿರ್ಬೋದು, ನಮ್ಮ ಚಿಯಾ ಸೀಡ್ಸ್ ಆಗಿರ್ಬೋದು. ಫ್ರೆಂಡ್ಸ್, ಈ ಚಿಯಾ ಸೀಡ್ಸ್ಗೆ ನಾನು ಸುಮಾರು ಅದು ಮುಳುಗಷ್ಟು ನೋಡಿ ಒಂದು 2 ಚಮಚದಷ್ಟು ಹಾಲು ಹಾಕಿದ್ದೀನಿ. ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ, ಕಾಯಿಸಿರೋ ಹಾಲೇ ಪರವಾಗಿಲ್ಲ. ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಇದೆ, ಸಾರಿ. ಮತ್ತು ಇಲ್ಲಿ ಸ್ವಲ್ಪ ತುಳಸಿ ಎಲೆಗಳನ್ನ ತೊಗೊಂಡಿದ್ದೀನಿ ನೋಡಿ, ಇಷ್ಟಾಗಲ ಇರಬೇಕದು. ಓಕೆ, ಯಾಕೆ ಅಂತ ಹೇಳ್ತೀನಿ. ಈಗ ನಮ್ಮ ಇದು ರೆಡಿ ಇದೆ, ಫ್ಲ್ಯಾಕ್ಸ್ ಸೀಡ್ಸು. ನೋಡಿ, ನಿಮ್ಗೆ ಸುಮಾರು ಸಲ ನಾನು ವೀಡಿಯೋ ಶೇರ್ ಮಾಡಿದ್ದೀನಿ. ಈ ಥರ ಜೆಲ್ಲಿ ಫಾರ್ಮ್ ಬಂದರೆ ನಮಗೆ ರೆಡಿ ಇದೆ ಅಂತ. ಓಕೆ, ಸ್ವಲ್ಪ ಆರಲಿ. ಇದು ಆರಿದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. ಫ್ರೆಂಡ್ಸ್, ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು 10 ನಿಮಿಷ ಆಗಿದೆ ನೆನೆಸಿ ಚಿಯಾ ಸೀಡ್ಸು, ಇದನ್ನು ಹಾಕ್ಕೊಳ್ತಾ ಇದ್ದೀನಿ.
ಇದು ಹಾಗೆ ಹಾಕ್ಕೊಳಕ್ಕೆ ಬರಲ್ಲ, ಸ್ವಲ್ಪ ಇದಾಗುತ್ತೆ. ಮತ್ತು ಇದಕ್ಕೆ ಜೆಲ್ಲಿ ನೋಡಿ, ಜೆಲ್ ನಮ್ಗೆ ಯೂಸ್ ಆಗುತ್ತೆ, ಬಟ್ ಇದನ್ನು ನಾವು ಯೂಸ್ ಮಾಡಲ್ಲ. ಯಾವುದು ಫ್ಲಾಕ್ಸೀಡ್ಸ್ ಬೀಜ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಆ ಜೆಲ್ಲಿ ಫಾರ್ಮ್ನ ಒಂದು ಬೌಲ್ ಟ್ರಾನ್ಸ್ಫರ್ ಮಾಡ್ಕೊತೀನಿ. ನೋಡಿ, ಈ ಜೆಲ್ನ ಈ ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಮತ್ತು ಇದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಓಕೆ, ಹಾಕ್ಕೊಂಡು ಇದೊಂದು ಫೈನ್ ಪೇಸ್ಟ್ ಮಾಡಿ ನೋಡಿ. ಇದಕ್ಕೆ ನೋಡಿ ಈ ಥರ ಆಗಿದೆ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು. ಓಕೆ, ಇದಕ್ಕೆ ನಾನು ಸುಮಾರು 1 ಚಮಚದಷ್ಟು ಪಪಾಯ ಪ್ಯಾಕ್ ಹಾಕ್ತಾಯಿದ್ದೀನಿ. ಯಾಕೆಂದರೆ ನನಗೆ ಇದು ಪ್ಯಾಕಿಗೆ ಬೇಕು, ಫೇಸ್ ಪ್ಯಾಕ್ ಕನ್ಸಿಸ್ಟೆನ್ಸಿಗೆ ಬೇಕು. ಆಯಿತಾ? 1 ಚಮಚದಷ್ಟು ಪಪಾಯ ಪ್ಯಾಕ್ ಹಾಕ್ತಾಯಿದ್ದೀನಿ. ಆಯಿತಾ? ನೋಡಿ, ಇದು ರೆಡಿ ಇದೆ. ನೆಕ್ಸ್ಟ್ ಇದು ಜೆಲ್ ಬೇಕು, ನಾನು ಹೇಳ್ತೀನಿ. ಫೇಸ್ ಕ್ಲೆನ್ಸಿಂಗಿಗೆ ಜೆಲ್ ರೆಡಿ ಇದೆ. ಮತ್ತು ಈ ತುಳಸಿ ಏನು ಮಾಡೋದು ಅಂತ ಹೇಳ್ತೀನಿ. ಎರಡು ಆಪ್ಷನ್ ಕೊಡ್ತೀನಿ. ಒಂದು ಮುಲತಿದು ಇದು ಮಾಡ್ಕೊಳ್ಳಿ, ಅದು ಹೇಳ್ತೀನಿ ಏನು ರೆಮಿಡಿ ಅಂತ. ಇನ್ನೊಂದು, ಹೇಮ ನಮಗೆ ಮುಲತಿ ಬೇಡ ಅಂತ ಅಂದಾಗ ನೀವು ಶತಾವರಿ ಮತ್ತು ಅಶ್ವಗಂಧದು ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ನಾನು ಇವತ್ತು ಮುಲತಿ ತೊಗೊಂಡಿದ್ದೀನಿ. ಮುಲತಿ ಮತ್ತು ಅಶ್ವಗಂಧ. ನೀವು ಬೇಕಾದ್ರೆ ಶತಾವರಿ ಮತ್ತು ಅಶ್ವಗಂಧ ಪಾಕ್, ಅಂದರೆ ಇವಾಗ 1:2, ಇವಾಗ 2:half actually. ಅರ್ಧ ಚಮಚ ಅಶ್ವಗಂಧ ಅಂದರೆ 2 ಚಮಚ ಮುಲತಿ ತೊಗೊಂಡಿದ್ದೀನಿ, ಈ ಇದರಲ್ಲಿ ತೊಗೊಂಡಿದ್ದೀನಿ. ಫೈನ್. ಈಗ ನೋಡಿ, ಈ ಎಲೆನ ತೊಗೊಳ್ಳಿ ಒಂದೊಂದು. ನೋಡಿ, ಈ ಎಲೆಗೆ ನೋಡಿ ಲೈಟಾಗಿ ಜೆಲ್ ಹಚ್ಚಿ ಈ ಪೌಡ್ರ್ ಏನಿದೆಯಲ್ಲ ಕಂಪ್ಲೀಟಾಗಿ ಅದು ಇದಾಗಬೇಕು. ಓಕೆ, ಗೊತ್ತಾಗ್ತಿದೆಯಲ್ಲ ಫ್ರೆಂಡ್ಸ್ ನಿಮಗೆ? ನಾನು ಅದೇ ಥರ ಎಲ್ಲ ಪೌಡ್ರು ಎಲ್ಲ ತೋರಿಸಿ ಇದಕ್ಕೂ ಮಾಡ್ಕೊಳ್ತೀನಿ. ಸೊ ಆ ಥರ ಒಂದು ಇದು ಬಂದ್ಬಿಟ್ಟು ಆ್ಯಂಟಿ ಆಕ್ಸಿಡೆಂಟು ಈ ಜೆಲ್ಲು. ಇದು ಬಂದ್ಬಿಟ್ಟು ಪಿಗ್ಮೆಂಟೇಷನ್ಗೆ ರಾಮಬಾಣ, ಎಲೆ ಆಗಿರ್ಬೋದು ಮತ್ತು ಇದಾಗಿರ್ಬೋದು, ಏನೋ ತುಳಸಿ ಆಗಿರ್ಬೋದು ಮತ್ತು ಮುಲತಿ, ಅಶ್ವಗಂಧ. ನೋಡಿ ಈ ಥರ. ಫೈನ್. ಅಥವಾ ಇನ್ನೊಂದು ರೀತಿಯೂ ಮಾಡ್ಬೋದು, ಹೇಳ್ತೀನಿ ಏನು ಅಂತ ನಿಮಗೆ. ಓಕೆ, ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ, ಇನ್ನೊಂದು ರೀತಿಲೂ ಹೇಳ್ಕೊಡ್ತೀನಿ ಇವತ್ತು ಪ್ಯಾಕ್ ಹಾಕೋದು. ಫೈನ್. ಇದಕ್ಕೆ ಸುಮಾರು ಇದೊಂದು ಪೇಸ್ಟ್ ರೀತಿ ಒಂದು ಪ್ಯಾಕ್ ಬೇಕು ನಮಗೆ.
ಎಸ್, ಬನ್ನಿ, ಇವತ್ತಿನ ವೀಡಿಯೋ ರೆಡಿ ಇದೆ. ಫಸ್ಟ್ ಜೆಲ್ ಕಣ್ಮುಚ್ಕೊಂಡು, ಇದು ನಮ್ಮ flax seeds. Flax seeds lot of antioxidant. ನೀವು ಸಣ್ಣ ಆಗಬೇಕು ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ ತೊಗೊಳ್ಳಿ ವಿತ್ your doctor consult. ನಾನು ಫ್ಲ್ಯಾಕ್ಸ್ ಸೀಡ್ಸ್ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಫ್ಲ್ಯಾಕ್ಸ್ ಸೀಡ್ಸ್ನ ತಗೊಳ್ತಾ ಇದ್ದೀನಿ, ಓಕೆನಾ? ಸೊ ಈಗ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೋಡಿ, ಧಾರಾಳವಾಗಿ ಹಾಕ್ಕೊಳ್ಳಿ. ಮಸಾಜ್. ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಸೌಂಡ್ ಇದೆ, ಸಾರಿ. ಒಂದು 2 ನಿಮಿಷ ಇದರಲ್ಲಿ ಚೆನ್ನಾಗಿ ಮಸಾಜ್ ಮಾಡಿಬಿಡ್ತೀನಿ. ಓಕೆ, ಒಂದು 5 ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ. ಅದು ಫುಲ್ಲು ಒಳಗಡೆ ಡ್ರೈ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ನಾರ್ಮಲ್ ಫ್ಲಾಕ್ಸ್ ಸೀಡ್ಸ್ ಜೆಲ್ಲು, ನೀರು ಹಾಕ್ಬಿಟ್ಟು ಫ್ಲಾಕ್ಸ್ ಸೀಡ್ಸ್ ಹಾಕ್ಬಿಟ್ಟು ಅದು ಕುದಿಬೇಕಾದ್ರೆ ನಿಮ್ಗೆ ಜೆಲ್ಲಿ ಫಾರ್ಮ್ ಬರುತ್ತೆ. ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು. ಓಕೆ, ಫ್ರೆಶ್ಶಾಗಿ ಮಾಡಿದ್ರೆ ಬೆಟರ್. ಫ್ರೆಂಡ್ಸ್, 5 ಮಿನಿಟ್ಸ್ ಆಯಿತು. ಕ್ಲಾರಿಟಿ ನೋಡಿ. ಓಕೆ, ಈಗ ಸ್ಕ್ರಬ್ ಮಾಡ್ಕೊಳ್ಳೋಣ. ಸ್ಕ್ರಬ್ಗೆ ನೀವು ನೋಡಿದ್ರಿ ಅಲ್ವಾ, ಪಪಾಯ ಪೌಡ್ರು ಹಾಕಿದೆ, ಚಿಯಾ ಸೀಡ್ಸ್ನ ಬ್ಲೆಂಡ್ ಮಾಡಿದೆ, ಮತ್ತು ಫ್ಲ್ಯಾಕ್ಸ್ ಸೀಡ್ಸು ಇದು ಮಾಡಿದೆ. ಸೊ ಈಗ ಚೆನ್ನಾಗಿ ಸ್ಕ್ರಬ್ ಮಾಡ್ತೀನಿ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಪಿಂಪಲ್ಸ್ ಮೇಲೂ ಮಾಡ್ಬೋದು ಇದು, ಬಟ್ ಪಿಂಪಲ್ಸ್ ಬಿಟ್ಟು ಮಾಡಿ, ಅದನ್ನು ಪ್ರೆಸ್ ಮಾಡಬೇಡಿ. ಪಿಂಪಲ್ಸ್ ಬಿಟ್ಟು ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸು, ಇಲ್ಲಿ chia seeds again antioxidant. Chia ಸೀಡ್ಸ್ಗೆ ನಾನಿಲ್ಲಿ ಪಪಾಯ ಪೌಡ್ರ್ ಹಾಕಿದ್ದೀನಿ. ಪಪಾಯ ಕಣ್ಣು ಮುಚ್ಕೊಂಡು ಯೂಸ್ ಮಾಡಿ, ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟು, ಮತ್ತು ನಮ್ಮ ಫ್ಲ್ಯಾಕ್ಸ್ ಸೀಡ್ಸು ಅದು ಆ್ಯಂಟಿ ಆಕ್ಸಿಡೆಂಟು. ಹಾಲು, ಇಲ್ಲಿ ಹಾಲು ನಾನು ಹಸಿ ಹಾಲಾದರೂ ತಗೊಳ್ಳಿ ಮತ್ತು ಕಾಯಿಸಿರೋ ಹಾಲಾದರೂ ತಗೊಳ್ಳಿ. ನೋಡಿ, ನಿಮ್ಮ ಸ್ಕಿನ್ನು ಸ್ವಲ್ಪ ಟೈಟಾಗಿ ಬರುತ್ತೆ. ಓಕೆ, ಈಗ ಅದೊಂದು 5 ಮಿನಿಟ್ಸ್ ಇರಲಿ ಫೇಸ್ ಮೇಲೆ ರಬ್ ಮಾಡೋಕ್ಕೆ ಮುಂಚೆ. ಓಕೆನಾ? ಒಂದು ನಿಮಿಷ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ರೀ. ನಾವು ಈಗ ಮಾಡುತ್ತಲ್ಲ ನೋಡಿ, ಗ್ಲೋ ಬರುತ್ತೆ ಅದು. ಓಕೆ, ಒಂದು 5 ಮಿನಿಟ್ಸ್ ಇರಲಿ ಅದು ಫೇಸ್ ಮೇಲೆ. ಒಂದು 5 ಮಿನಿಟ್ಸ್ ಆದಮೇಲೆ ಸಿಗ್ತೀನಿ, ಆಮೇಲೆ ನೀಟಾಗಿ ವೈಪ್ ಮಾಡಿ. ಫ್ರೆಂಡ್ಸ್ ನೋಡಿ, ರಿಮೂವ್ ಮಾಡ್ತಾಯಿದ್ದೀನಿ.
ಸೊ ಕಣ್ಣು ಮುಚ್ಕೊಂಡು ಮಾಡಿ. ಇದಕ್ಕೇನು ಪ್ಯಾಚ್ ಟೆಸ್ಟ್ ಬೇಡ ಅಂತ ಅಂದ್ಕೊಳ್ತೀನಿ, ಬಟ್ ಬೇಕು ಅಂದರೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಒಂದ್ಸಲ. ಫೈನ್. ಸ್ಕಿನ್ ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡಿಬಿಟ್ಟು ಕ್ಲಾರಿಟಿ ನೋಡಿ ಯಾವ ರೀತಿ ಇದೆ ಅಂತ. ಸೊ ಕಂಪ್ಲೀಟಾಗಿ ಡ್ರೈ ಮಾಡ್ಕೊಳ್ತೀನಿ ಈಗ. ಯಾಕೆ ಅಂದರೆ ನಾನಿವಾಗ ಪ್ಯಾಕ್ ಹಾಕಬೇಕು, ನಿಮ್ಗೆ ಶೇರ್ ಮಾಡ್ತೀನಿ. ಅಲ್ಲಿ ಒಂಥರ ಪ್ಯಾಕ್ ತೋರಿಸ್ದೆ ಅಲ್ವಾ, ತುಳಸಿಗೆ ಆ ಥರ ಮಾಡ್ಬೋದು ಅಂತ. ನಿಮ್ಗೆ ಆ ಥರ ಆದರೂ ಮಾಡ್ಕೊಳ್ಳಿ, ಅಥವಾ ಇನ್ನೊಂದು ಇದೆ ಆ ಥರನೂ ಮಾಡ್ಕೊಳ್ಳಿ. ಓಕೆ, ಫಸ್ಟು ನೋಡಿ ಇನ್ನೊಂದು ಹೇಳಿದ್ದೀನಿ, ಅಶ್ವಗಂಧ ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್. ಅಶ್ವಗಂಧ ಮತ್ತು ಮುಲತಿ ನಾನು ಯೂಸ್ ಮಾಡಿರೋದು, ಆಯಿತಾ. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಬೇಕು. 1:1/4 ರೇಷಿಯೋ. ಆವಾಗ 2 ಚಮಚ ಇದು ಅಂದರೆ ಅರ್ಧ ಚಮಚ ಅಶ್ವಗಂಧ. ಓಕೆ, ಪಿಗ್ಮೆಂಟೇಷನ್ಗೆ ರಾಮಬಾಣ ಇವತ್ತಿನ ವೀಡಿಯೋ. ಯಾಕೆ ಅಂತ ಹೇಳ್ತೀನಿ. ಇವಾಗ ಅಪ್ಲೈ ಮಾಡಿದ್ನಾ, ಫುಲ್ ಫೇಸ್ ಅಪ್ಲೈ ಮಾಡ್ದೆ ಅಲ್ವಾ, ಫುಲ್ ಫೇಸ್ ಅಪ್ಲೈ ಮಾಡಿದ್ದೀನಿ. ಓಕೆ, ಈಗ ತುಳಸಿ ತೊಗೊಳ್ತಿದ್ದೀನಿ. ಒಂದೊಂದೇ ತುಳಸಿನ ಇಡ್ತಾ ಬರ್ತೀನಿ. ಇಲ್ಲಿ ವಾಶ್ ಮಾಡಿ ಡ್ರೈ ಮಾಡಿರಬೇಕು, ಚೆನ್ನಾಗಿ ತೊಳೆದು ಒರೆಸಿಟ್ಟಿರಬೇಕು, ಒದ್ದೆ ಇರಬಾರ್ದು ತುಳಸಿ. ನಾನು ತೋರಿಸಿದ ಆ ಮೆಥಡಲ್ಲೂ ಮಾಡ್ಕೊಳ್ಳಿ, ಈ ಮೆಥಡಲ್ಲೂ ಮಾಡ್ಕೊಳ್ಳಿ. ಫೈನ್. ಕೆಲವ್ರಿಗೆ ಒಂದು ಏರಿಯಾ ಜಾಸ್ತಿ ಇರುತ್ತೆ ಪಿಗ್ಮೆಂಟೇಷನು, ಆ ಏರಿಯಾಲಿ ಇದೇನು ರೀ ನಿಮ್ಮ ಮನೇಲೆಲ್ಲ ಇರುತ್ತೆ ತುಳಸಿ ಅಲ್ವಾ. ಸ್ವಲ್ಪ ಎಲೆ ದೊಡ್ಡದಿರೋದು ನೋಡಿ ತಗೊಳ್ಳಿ, ತೊಳೆದು ತಗೊಳ್ಳಿ, ತೊಳೆದು ಒಣಗಿಸಿ.
ಅಷ್ಟೆ ನೋಡಿ. ಸೊ ಅಥವಾ ಜಾಸ್ತಿ ಅವೈಲೇಬಲ್ ಇದೆ, ಫುಲ್ ಫೇಸ್ ಹಾಕ್ತಿದ್ದೆ ನಾನು, ಓಕೆನಾ? ಸೊ ಇದೊಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಜಾಸ್ತಿ ಮಾತಾಡೋಕ್ಕಾಗಲ್ಲ, ಇದು ಬಿದೋಗುತ್ತೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ, ಹೈಪ್ ಮಾಡಿ. ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ. ನೀವು ಲೈಕ್ ಮಾಡೋದ್ರಿಂದ ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ನನಗೂ 1 ರೂಪಾಯಿ ಬರುತ್ತೆ, ಓಕೆನಾ? ಸೊ ಮಾತಾಡೋಕ್ಕಾಗಲ್ಲ, ಇದೊಂಥರ ಇದಾಗುತ್ತೆ, ಶೇಕ್ ಆದಂಗೆ ಆಗುತ್ತೆ. ಸೊ ಒಂದು 8 ಮಿನಿಟ್ಸ್ ಆದಮೇಲೆ ಸಿಗ್ತೀನಿ. 8 ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಇಲ್ಲೂ ಅಷ್ಟೆ ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಇಲ್ಲಿ ನಾನು ಮುಲತ್ತಿ, ರಾಮಬಾಣ, ಪಪ್ಪಾಯ ಸಿಪ್ಪೆಯ ಪುಡಿ ಮಾಡಿಟ್ಕೊಂಡಿದ್ದೀನಿ, ರಾಮಬಾಣ, ಆಯಿತಾ? ಇವೆರಡು ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಮತ್ತು ಚಿಯಾ ಸೀಡ್ಸು, ಫೈನ್. ಮತ್ತು ಫ್ಲ್ಯಾಕ್ಸ್ ಸೀಡ್ಸು, ತುಳಸಿ. ಇದಕ್ಕಿಂತ ಬೆಸ್ಟ್ ಟ್ರೀಟ್ಮೆಂಟ್ ಏನಿರ್ಬೋದು ಹೇಳಿ ನೀವು, ಅಲ್ವಾ? ಇದು ಮುಖದ ಸೌಂದರ್ಯಕ್ಕೂ ಹೌದು, ನೀವು ಕಪ್ಪುಗಿದ್ದೀರಾ, ಗ್ಲೋ ಇಲ್ಲ, ಎಕ್ಸೆಟ್ರಾ ಎಕ್ಸೆಟ್ರಾಗೂ ಹೌದು. ನೋಡಿ, ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಒಂದು 20% ಆಫ್ ಮಾಯ್ಶ್ಚರೈಸರ್ ಹೀಗೆ ಇದೆ. ಓಕೆ, ಇವತ್ತು ನಾನು ಮಾಡಿದ್ದ ರೆಮಿಡಿ, ಫಸ್ಟ್ ರೆಮಿಡಿ ಪಿಗ್ಮೆಂಟೇಷನ್ಗೆ ಯಾವ ರೀತಿ ನೀವು ಪ್ಯಾಕ್ ಹಾಕಬೇಕು ನೋಡಿ. ಇದು ಬರೀ ಪಿಗ್ಮೆಂಟೇಷನ್ ಮಾತ್ರ ಅಲ್ಲ, ಪಿಂಪಲ್ಸ್ ಇರೋರ ರಾಮಬಾಣ, ಮಾರ್ಕ್ಸ್ ಬಂದು ಹೋಗಿರುತ್ತೆ ನೋಡಿ ಪಿಂಪಲ್ಸು ಅವ್ರಿಗೆ, ಸ್ಕಾರ್ಸ್ ಉಳಿದಿರುತ್ತೆ ನೋಡಿ ಅವ್ರಿಗೆ. ನಾನು ಒಬ್ರು ಸಬ್ಸ್ಕ್ರೈಬರ್ನ ಕೇಳಿದ್ದೀನಿ, ಅವ್ರಿಗೆ ಸ್ಕಾರ್ ಇದೆ. ಓಕೆ, ಅವರು ಒಪ್ಕೊಂಡ್ರೆ ಡೆಫಿನೆಟಾಗಿ ಆ ಸ್ಕಾರ್ದು ಯಾವ ರೀತಿ ತೆಗೆಯೋದು ಅಂತ ಶೇರ್ ಮಾಡ್ತೀನಿ. ಮತ್ತು ಡೇ 2ದು ವೀಡಿಯೋ ಬ್ಯಾಲೆನ್ಸ್ ಇದೆ, ಅದನ್ನು ನಾನು ಸ್ವಲ್ಪ ಶೂಟಿಂಗ್ ಬ್ಯಾಲೆನ್ಸ್ ಇದೆ, ಶೂಟ್ ಮಾಡಿ ಎಡಿಟ್ ಮಾಡಿ ಅದನ್ನು ಹಾಕ್ತೀನಿ, ಓಕೆನಾ? ನೋಡಿ, ಓಕೆ, ಮತ್ತು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಇದು ಎಲ್ಲದಕ್ಕೂ ರಾಮಬಾಣ. ಇವತ್ತು ನಾನು ಬರೀ ಪಿಗ್ಮೆಂಟೇಷನ್ ಅನ್ನೋದು ಒಂದು ಫೌಂಡೇಶನ್ ಅಷ್ಟೇ ಫ್ರೆಂಡ್ಸ್. ಅದ್ರ ಮೇಲೆ pimples, scars, dark skin, uneven skin tone, dullness all comes, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching. ಗೊತ್ತಲ್ಲ, ಲೈಕು, ಶೇರು, ಸಬ್ಸ್ಕ್ರೈಬು, ಒಂದು ಹೈಪ್.